Hi everyone, welcome to Knowledge Prapancha. In this video, ಭಾರತದಲ್ಲಿ ಪ್ರಮುಖ ಜಲವಿದ್ಯುತ್ ಯೋಜನೆಗಳು. ಭಾರತವು ಉತ್ಪಾದಿಸುವ ವಿದ್ಯುತ್ ಮೂಲಗಳಲ್ಲಿ ಶಾಖ ವಿದ್ಯುತ್ ನಂತರದ ಸ್ಥಾನದಲ್ಲಿ ಜಲವಿದ್ಯುತ್ ಇದೆ. ಕರ್ನಾಟಕ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಶಿವನಸಮುದ್ರ, ತುಂಗಭದ್ರಾ, ಜೋಗ್, ಕೃಷ್ಣಾ ಮೇಲ್ದಂಡೆ, ಕಾಳಿ. ಮಹಾರಾಷ್ಟ್ರ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಕೊಯ್ನಾ, ಟಾಟಾ, ಬೀರಾ ಯೋಜನೆ, ವೈತಾರಣ ಯೋಜನೆ. ಮಧ್ಯಪ್ರದೇಶ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಬನಸಾಗರ, ಗಾಂಧಿಸಾಗರ, ಪಂಚ ಯೋಜನೆ. ತಮಿಳುನಾಡು ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಮೆಟ್ಟೂರು, ಪೈಕಾರ, ಪೆರಿಯಾರ್, ಕುಂದ, ಮೋಯಾರ್ ಯೋಜನೆ, ಕೊಡೆಯಾರ್ ಯೋಜನೆ. ಆಂಧ್ರ ಪ್ರದೇಶ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ನಾಗಾರ್ಜುನ, ಶ್ರೀಶೈಲಂ, ರಾಮಪಾದಸಾಗರ ಯೋಜನೆ, ಸಿಲೇರು ಯೋಜನೆ. ಬಿಹಾರ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಕೋಸಿ, ಸುವರ್ಣರೇಖಾ ಯೋಜನೆ, ತಾವಾ ಯೋಜನೆ. ಒಡಿಶಾ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಹಿರಾಕುಡ್ ಮಹಾನದಿಗೆ, ಕೋಲಜ, ರಂಗಾಲಿ, ನಾರಾಜ ಯೋಜನೆಗಳು. ಗುಜರಾತ್ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಕಕ್ರಾಪುರ ಯೋಜನೆ, ಕಾಡನ, ಉಕೈ ಯೋಜನೆ. ರಾಜಸ್ಥಾನ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಕೋಟ, ಚಂಬಲ್ ನದಿಗೆ. ಉತ್ತರ ಪ್ರದೇಶ ರಾಜ್ಯದಲ್ಲಿರುವ ಪ್ರಮುಖ ಜಲವಿದ್ಯುತ್ ಯೋಜನೆಗಳು ಪಿಪ್ರಿ, ರಿಹಾಂದ್ ಅಥವಾ ಗೋವಿಂದ ವಲ್ಲಭ ಪಂತ್ ನದಿಗೆ, ಗಂಡಕ್, ಗಂಗಾ ನದಿಯ ಎಡಭಾಗದ ಉಪನದಿಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.